ಬೆಳ್ಳಂಬೆಳಗ್ಗೆ ಸಿಲಿಕಾನ್ ಸಿಟಿ Bengaluru ಇನಲ್ಲಿ ಶಾಂತಿನಗರ ಬಸ್ ನಿಲ್ದಾಣದ ಬಳಿ ರಣಭೀಕರ ಅಪಘಾತವೊಂದು ಸಂಭವಿಸಿದೆ. ಹೌದು, ವೇಗವಾಗಿ ಬಂದು ಎರಡು ಬೈಕ್ಗಳಿಗೆ ಡಿಕ್ಕಿ ಹೊಡೆದಿದೆ ಖಾಲಿ ಆಂಬ್ಯುಲೆನ್ಸ್. ಸ್ಥಳದಲ್ಲೇ ಇಬ್ಬರು ದುರ್ಮರಣವನ್ನ ಹೊಂದಿದ್ದಾರೆ, ಮತ್ತಿಬ್ಬರಿಗೆ ಗಂಭೀರ ಗಾಯ ಆಗಿದೆ. ಸಿಲಿಕಾನ್ ಸಿಟಿ Bengaluru ಇನಲ್ಲಿ ಬೆಳ್ಳಂ ಬೆಳಗ್ಗೆನೆ ದುರಂತವೊಂದು ಸಂಭವಿಸಿದೆ. ಖಾಲಿ ಆಂಬ್ಯುಲೆನ್ಸ್ ಮಾಡಿದ ಅಪಘಾತ ಇದು. ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿದ್ರೆ ಮತ್ತೊಬ್ಬರ ಸ್ಥಿತಿ ಗಂಭೀರವಾಗಿದೆ. ಸಿಗ್ನಲ್ನಲ್ಲಿ ನಿಂತಿದ್ದ ಬೈಕ್ಗೆ ಹಿಂಬದಿಯಿಂದ ಆಂಬ್ಯುಲೆನ್ಸ್ ಡಿಕ್ಕಿ ಹೊಡೆದಿದೆ. ಗಂಡ ಹೆಂಡತಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ರೆಡ್ ಸಿಗ್ನಲ್ ಇದ್ದ ಕಾರಣ ನಿಂತಿದ್ರು ಬೈಕ್ ಸವಾರರು. ಈ ಸಂದರ್ಭದಲ್ಲಿ ವೇಗವಾಗಿ ಬಂದಂತ ಆಂಬ್ಯುಲೆನ್ಸ್ ಡಿಕ್ಕಿ ಹೊಡೆದ ಪರಿಣಾಮ ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಮತ್ತಿಬ್ಬರ ಸ್ಥಿತಿ ಗಂಭೀರ ಅಂತ ಹೇಳಲಾಗ್ತಾ ಇದೆ. ಬೈಕ್ನಲ್ಲಿ ಇದ್ದಂತಹ ಇಸ್ಮಾಯಿಲ್ 40 ವರ್ಷ ಹಾಗೆ ಮಹಿಳೆ ಸ್ಥಳದಲ್ಲೇ ದುರ್ಮರಣವನ್ನ ಹೊಂದಿದ್ದಾರೆ. ಗಾಯಾಳು ಸಿದ್ದಿಕ್ ಸೇರಿದಂತೆ ಇಬ್ಬರಿಗೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ. ರಿಚ್ಮಂಡ್ ಸರ್ಕಲ್ ಕಡೆಯಿಂದ ವೇಗವಾಗಿ ಬಂದಂತಹ ಆಂಬ್ಯುಲೆನ್ಸ್ ಇದು. ರೆಡ್ ಸಿಗ್ನಲ್ ಇದ್ದ ಕಾರಣ ಬೈಕ್ಗಳನ್ನ ನಿಲ್ಲಿಸ್ಕೊಂಡಿದ್ರು ಪಾಪ ಸವಾರರು. ಹಿಂಬದಿಯಿಂದ ವೇಗವಾಗಿ ಬಂದಂತಹ ಆಂಬ್ಯುಲೆನ್ಸ್ ಬೈಕ್ಗೆ ಗುದ್ದುಬಿಟ್ಟಿದೆ. ಬೈಕನ್ನ 50 ಮೀಟರ್ ದೂರಕ್ಕೆ ಎಳೆದೊಯ್ದು ಆಂಬ್ಯುಲೆನ್ಸ್ ಚಾಲಕ ಈ ಅವಘಡವನ್ನ ಮಾಡಿರುವಂಥದ್ದು. ಅಪಘಾತದ ಬಳಿಕ ಸ್ಥಳದಿಂದ ಆಂಬ್ಯುಲೆನ್ಸ್ ಚಾಲಕ ಪರಾರಿಯಾಗಿದ್ದಾನೆ. ಬೈಕ್ಗಳಿಗೆ ಡಿಕ್ಕಿ ಹೊಡೆದು ಪೊಲೀಸ್ ಚೌಕಿಗೆ ಗುದ್ದಿದೆ ಆಂಬ್ಯುಲೆನ್ಸ್. ಗಮನಿಸ್ತಾ ಇದ್ದೀರಿ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ, Rebel TV ಯ ಎಕ್ಸ್ಕ್ಲೂಸಿವ್ ದೃಶ್ಯಗಳಿದು. ಅತಿ ವೇಗ ಚಾಲನೆ ಹಾಗೆ ಚಾಲಕನ ನಿರ್ಲಕ್ಷ್ಯದಿಂದ ಈ ಅಪಘಾತ ಆಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ರೆಡ್ ಸಿಗ್ನಲ್ ಇದ್ದ ಕಾರಣ ನಿಂತಿದ್ರು ಬೈಕ್ ಸವಾರರು. ಖಾಲಿ ಆಂಬ್ಯುಲೆನ್ಸ್ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಯಾರು ಇದರಲ್ಲಿ ಪೇಷಂಟ್ಸ್ಗಳು ಇರಲಿಲ್ಲ, ಯಾವುದೇ ರೀತಿಯಾದಂತಹ ಅರ್ಜೆನ್ಸಿ ಕೂಡ ಇರಲಿಲ್ಲ. ಬಟ್ ಯಾಕೆ ಈ ಆಂಬ್ಯುಲೆನ್ಸ್ ಚಾಲಕ ಇಂತಹ ಅವಘಡವನ್ನ ಮಾಡಿದ್ರು ಅನ್ನೋದು ಗೊತ್ತಾಗ್ತಾ ಇಲ್ಲ. ನೋಡಿ, ಆಂಬ್ಯುಲೆನ್ಸ್ ಡಿಕ್ಕಿ ಹೊಡೆದ ಪರಿಣಾಮ ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಮತ್ತಿಬ್ಬರ ಸ್ಥಿತಿ ಗಂಭೀರವಾಗಿದೆ. ಶಾಂತಿನಗರದ ಡಬಲ್ ರೋಡ್ನ ಸಂಗೀತ ಸಿಗ್ನಲ್ ಬಳಿ ಈ ಘಟನೆ ನಡೆದಿರುವಂತದ್ದು. ರೆಡ್ ಸಿಗ್ನಲ್ ಇದ್ದ ಕಾರಣ ಸವಾರರು ಬೈಕನ್ನ ನಿಲ್ಲಿಸಿರ್ತಾರೆ. ರಿಚ್ಮಂಡ್ ಸರ್ಕಲ್ ಕಡೆಯಿಂದ ವೇಗವಾಗಿ ಬಂದಂತಹ ಆಂಬ್ಯುಲೆನ್ಸ್ ಹಿಂದಿನಿಂದ ಬೈಕ್ಗೆ ಡಿಕ್ಕಿ ಹೊಡೆದ್ಬಿಟ್ಟಿದೆ. ಬೈಕ್ ಸಮೇತ 200 ಮೀಟರ್ ಎಳೆದೊಯ್ದಿದೆ. ಕೊನೆಗೆ ಪೊಲೀಸ್ ಚೌಕ ಹಾಗೆ ಸಿಗ್ನಲ್ ಕಂಟ್ರೋಲ್ ಯೂನಿಟ್ಗೆ ಗುದ್ದಿ ಆಂಬ್ಯುಲೆನ್ಸ್ ನಿಂತಿರುವಂಥದ್ದು. ಅಪಘಾತದಲ್ಲಿ ಇಸ್ಮಾಯಿಲ್ 40 ಮತ್ತು ಪತ್ನಿ ಸಮೀನ್ ಭಾನು ಸಾವನ್ನಪ್ಪಿದ್ದಾರೆ. ಡಿಯೋ ಬೈಕ್ನಲ್ಲಿ ಇಬ್ಬರು ಕೂಡ ಬರ್ತಾ ಇದ್ರು. ಖಾಸಗಿ ಆಸ್ಪತ್ರೆಯ ಆಂಬ್ಯುಲೆನ್ಸ್ ಚಾಲಕನಿಂದ ಈ ಅವಘಡ ಆಗಿದೆ. ಆಂಬ್ಯುಲೆನ್ಸ್ ಒಳಗೆ ಯಾರೂ ರೋಗಿ ಇರಲಿಲ್ಲ. ಆದರೂ ಕೂಡ ಅತಿವೇಗವಾಗಿ ಬಂದು ಸಿಗ್ನಲ್ ಅನ್ನ ಅಂದ್ರೆ ಸಿಗ್ನಲ್ ಇದ್ರೂ ಕೂಡ ಬ್ರೇಕ್ ಹಾಕದೆ ಅಪಘಾತವನ್ನ ಎಸಗಿದ್ದಾನೆ. ಅಪಘಾತ ಸ್ಥಳದಲ್ಲಿ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಆಂಬ್ಯುಲೆನ್ಸ್ ಅನ್ನ ಪಲ್ಟಿ ಹೊಡೆಸಿದ್ದಾರೆ. ಈ ಏರಿಯಾದಲ್ಲಿ ಆಂಬ್ಯುಲೆನ್ಸ್ ಅಪಘಾತ ಎರಡನೇ ಸಲ ಆಗಿರೋದು. ಯಾರೂ ಕೂಡ ಇಲ್ಲದೆ ಇದ್ರೆ ಸೈರನ್ ಹಾಕೊಂಡು ಬರ್ತಾರೆ. ಇವರಿಂದ ಇಬ್ಬರ ಪ್ರಾಣ ಹೋಗಿದೆ ಅಂತ ಸ್ಥಳೀಯರು ಕಿಡಿಕಾರಿದ್ದಾರೆ. ಆಂಬ್ಯುಲೆನ್ಸ್ ಚಾಲಕ ಸ್ಥಳದಿಂದ ಪರಾರಿ ಆಗಿದ್ದಾನೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇರುವಂಥದ್ದು. ಏನೇ ಆಗಲಿ, ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಬೆಳ್ಳಂಬೆಳಗ್ಗೆನೆ ಇವತ್ತು ದಾರುಣ ಅಪಘಾತ ಆಗಿದೆ. ಇಬ್ಬರು ಸ್ಥಳದಲ್ಲೇ ಮೃತರಾಗಿದ್ದಾರೆ. ಯಮರಾಯನ ಅಟ್ಟಹಾಸಕ್ಕೆ ಇವತ್ತು ಎರಡು ಪ್ರಾಣ ಪಕ್ಷಿಗಳು ಹಾರಿ ಹೋಗಿದೆ. ಬಹಳ ಬೇಸರ ಆಗ್ತಾ ಇದೆ. ತಂಪಾಡಿಗೆ ತಾವು ಸಿಗ್ನಲ್ ಅಲ್ಲಿ ನಿಂತಿದ್ರು, ರೆಡ್ ಸಿಗ್ನಲ್ ಇತ್ತು, ಹಾಗಾಗಿ ನಿಂತಿದ್ರು. ಬೈಕ್ ಸವಾರರದ್ದು ಏನೂ ಸಹ ತಪ್ಪಿಲ್ಲ. ಆದ್ರೆ ಈ ಆಂಬ್ಯುಲೆನ್ಸ್ ಚಾಲಕ ಆಂಬ್ಯುಲೆನ್ಸ್ನಲ್ಲಿ ಯಾರ್ ರೋಗಿ ಇಲ್ಲದೆ ಇದ್ರೂ ಕೂಡ ವೇಗವಾಗಿ ಬಂದು ಬೈಕ್ಗೆ ಹಿಂಬದಿಯಿಂದ ಡಿಕ್ಕಿ ಹೊಡೆದಿದ್ದಾನೆ. ಡಿಕ್ಕಿ ಹೊಡೆದ ರಭಸಕ್ಕೆ ಸ್ಥಳದಲ್ಲೇ ಗಂಡ ಹೆಂಡತಿ ಇಬ್ಬರು ಮೃತಪಟ್ಟಿದ್ದಾರೆ.